Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀವಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿ ನಿಮಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ಇವತ್ತು ಅಂದರೆ ಇವತ್ತಿನ ದಿನ ಫೆಬ್ರವರಿ ಒಂದನೇ ತಾರೀಕು. ಈ ಫೆಬ್ರವರಿ ಒಂದನೇ ತಾರೀಕು ಭರತ ಹುಣ್ಣಿಮೆ ಬಂದಿದೆ ಅಲ್ವಾ? ಈ ಫೆಬ್ರವರಿ ಒಂದನೇ ತಾರೀಕು ಭರತ ಹುಣ್ಣಿಮೆ ಬಂದಿರುವುದೇ ಒಂದು ವಿಶೇಷವಾದಂತಹ ಒಂದು ಇದು ಒಂದು ಹುಣ್ಣಿಮೆ ಅಂತಲೇ ಹೇಳ್ಬೋದು. ಈ ಹುಣ್ಣಿಮೆನ ಅಂದರೆ ಈ ಭರತ ಹುಣ್ಣಿಮೆನ ನಾವು ಮಾಘ ಮಾಸದ ಹುಣ್ಣಿಮೆ ಅಂತ ಹೇಳಿ ನಾವು ಕರಿತೀವಿ. ಇದು ತುಂಬಾನೇ ಶಕ್ತಿಯುತವಾದಂತಹ ಒಂದು ಹುಣ್ಣಿಮೆ ಅಂತಲೇ ಹೇಳ್ಬೋದು. ಈ ದಿನ ಮಾತೆ ಮಹಾಲಕ್ಷ್ಮಿನ ಯಾರೆಲ್ಲ ಆರಾಧನೆ ಮಾಡ್ತಾರೋ ಅಂಥವರು ಸರ್ವ ದಾರಿದ್ರ್ಯತೆಗಳನ್ನು ಸಹ ನಿವಾರಣೆ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಈ ಹುಣ್ಣಿಮೆ ದಿನ ಗ್ಯಾಸ್ ಸ್ಟವ್ ಕೆಳಗೆ ಇವತ್ತು ನಾನು ಹೇಳ್ಕೊಡುವಂತಹ ಕೆಲವೊಂದು ವಸ್ತುಗಳನ್ನ ನೀವು ಇಡೋದ್ರಿಂದ, ಅಂದರೆ ರಾತ್ರಿ ಮಲಗುವ ಮುನ್ನ ಕೆಲವೊಂದು ವಸ್ತುಗಳನ್ನ ನೀವು ಇಡೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳು, ದೋಷಗಳು, ದಾರಿದ್ರ್ಯತೆಗಳು ಎಲ್ಲವನ್ನು ನಿವಾರಣೆ ಮಾಡಿಕೊಂಡು ಅಷ್ಟ ಐಶ್ವರ್ಯ, ಭೋಗ ಭಾಗ್ಯಗಳು, ಅದೃಷ್ಟವೇ ನಿಮ್ಮದಾಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈ ಅಂದರೆ ಇದುವರೆಗೆ ನೀವು ಪಟ್ಟಂತಹ ಕಷ್ಟಗಳೆಲ್ಲವನ್ನು ಸಹ ನಿವಾರಣೆ ಮಾಡಿಕೊಂಡು ಅಂದರೆ ಆರ್ಥಿಕವಾಗಿ ಸಫಲರಾಗ್ತೀರಾ, ಆರೋಗ್ಯದಲ್ಲಿ ಪ್ರಗತಿ ಕಾಣ್ತೀರಾ, ಕೌಟುಂಬಿಕವಾಗಿ ಪ್ರ ಅಂದರೆ ವಿದ್ಯೆ ಮಕ್ಕಳ ವಿದ್ಯೆ ಸಾರಿ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಕಾಣ್ತೀರಾ, ಕೌಟುಂಬಿಕವಾಗಿ ಒಂದು ನೆಮ್ಮದಿ ಜೀವನ ನಿಮ್ದಾಗುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಒಟ್ಟಾರೆಯಾಗಿ ಸುಖ ಸೌಭಾಗ್ಯವೇ ಒಂದು ಲಭಿಸುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್ ಅಂತ ಹೇಳಿ ನಮಗೆ ಈ ಒಂದು ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಈ ಒಂದು ಪರಿಹಾರ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರೋದ್ರಿಂದ ಇವತ್ತಿನ ದಿನ ನೀವು ಮಾಡ್ ಅಂದರೆ ಈ ಒಂದು ಚಿಕ್ಕ ತಂತ್ರನ ನೀವು ಮಾಡ್ಕೊಳ್ಳೋದ್ರಿಂದ, ಅಂದರೆ ರಾತ್ರಿ ಮಲಗುವ ಮುನ್ನ ಈ ಚಿಕ್ಕ ತಂತ್ರವನ್ನು ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಅಷ್ಟು ಐಶ್ವರ್ಯ ನಿಮಗೆ ಲಭಿಸುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇವತ್ತು ದಿನ ಹುಣ್ಣಿಮೆ, ಮಾಘ ಮಾಸದ ಹುಣ್ಣಿಮೆ ಅಂತಂದರೆ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕವಾದಂತಹ ಹುಣ್ಣಿಮೆ. ಇವತ್ತಿನ ದಿನ ಯಾರೆಲ್ಲ ಮಾತೆ ಮಹಾಲಕ್ಷ್ಮಿನ ಆರಾಧನೆ ನೀವು ಮಾಡ್ತೀರೋ ಅಂಥವರು ಸರ್ವ ದೋಷಗಳಿಂದ, ಸರ್ವ ದಾರಿದ್ರ್ಯಗಳಿಂದ, ಸರ್ವ ಸಂಕಷ್ಟಗಳಿಂದನೂ ಸಹ ನೀವು ಮುಕ್ತಿ ಪಡ್ ಪಡ್ಕೋತೀರಾ ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ವೀಡಿಯೋನ ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋಗೋದ್ರಿಂದ ನಿಮಗೆ ಯಾವುದೇ ರೀತಿಯಾದಂತಹ ಒಂದು ವಿಶೇಷವಾದಂತಹ ಕೆಲವೊಂದು ಮಾಹಿತಿಗಳನ್ನ ನಾನು ತಿಳಿಸ್ಕೊಟ್ಟಿರ್ತೀನಿ. ಆ ವಿಶೇಷವಾದಂತಹ ಕೆಲವೊಂದು ಮಾಹಿತಿಗಳು ನಿಮಗೆ ತಲುಪಲ್ಲ. ಹಾಗೆ ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಮತ್ತೆ ಫ್ರೆಂಡ್ಸ್ ಮತ್ತೆ ಇನ್ನೊಂದು ವಿಷಯ ಹೇಳ್ತೀನಿ, ಅಂದರೆ ಒಂದು ನಿಮಗೆ ನಿಮಗೋಸ್ಕರ ಒಂದು ಗುಡ್ ನ್ಯೂಸ್ ತಂದಿದ್ದೀನಿ. ಯಾರೆಲ್ಲ ಯಾವ ಒಂದು ವೀಕ್ಷಕರು ನಮ್ಮ ಒಂದು ಚಾನಲ್ನ ಅತಿ ಹೆಚ್ಚಾಗಿ ವೀಕ್ಷಣೆ ಮಾಡ್ತಾರೋ ಅಂಥವರಿಗೆ ತಿಂಗಳಲ್ಲಿ ಒಂದು ಸಲ ನಾವು ಗುರುತಿಸಿ, ಅಂಥ ವೀಕ್ಷ ವೀಕ್ಷಕರನ್ನು ತಿಂಗಳಲ್ಲಿ ಒಂದು ಸಲ ಗುರುತಿಸಿ ಅವರಿಗೆ ಎರಡು ಗ್ರಾಮ್ ಚಿನ್ನದ ನಾಣ್ಯವನ್ನು ಮತ್ತು ಒಂದು ಐಫೈ ಮೊಬೈಲ್ನ ಸಹ ಅವರಿಗೆ ನಾವು ಗಿಫ್ಟಾಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ವಿ. ಹಾಗಾದರೆ ಅಂಥ ಅದೃಷ್ಟಶಾಲಿ ನೀವೇ ಆಗಿದ್ದರೆ ಈ ಒಂದು ಉಡುಗೊರೆನ ನೀವೇ ಪಡೆದುಕೊಳ್ಳಿ. ಹಾಗಾದರೆ ನೀವೇನು ಮಾಡ್ಬೇಕು ಹೇಳಿ? ಮೊದಲು ನಮ್ಮ ಚಾನಲ್ನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ, ಇದನ್ನ ನೀವು ಮಾಡ್ಕೋಬೇಕು. ಓಕೆ ಫ್ರೆಂಡ್ಸ್, ಹಾಗಾದರೆ ಇನ್ನೂ ಯಾವ್ದು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಇದೇ ಫಸ್ಟ್ ಟೈಮ್ ನಿಮ್ಮ ಚಾನಲ್ ನೋಡ್ತಾ ಇದ್ದೀವಿ ಅಂತ ನೀವೇನಾದ್ರು ಹೇಳೋದಾದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್ ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ. ಇವತ್ತಿನ ದಿನ ರಾತ್ರಿ ನಾವು ಮಲಗುವಂತಹ ಸಮಯದಲ್ಲಿ ಗ್ಯಾಸ್ ಸ್ಟವ್ ಕೆಳಗಡೆ ಈ ಯಾವ ವಸ್ತುಗಳನ್ನು ಇಟ್ಟು ನಾವು ಮಲ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳು, ದಾರಿದ್ರ್ಯತೆಗಳು, ದೋಷಗಳಿಂದ ನಮಗೆ ಮುಕ್ತಿ ಸಿಗುತ್ತೆ, ಅಷ್ಟು ಐಶ್ವರ್ಯ, ಭೋಗ ಭಾಗ್ಯಗಳು, ಅದೃಷ್ಟ ನಮ್ಮದಾಗುತ್ತೆ ಅಂತ ಅನ್ನೋದನ್ನ ಒಂದು ಚಿಕ್ಕದಾದಂಥ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ನೋಡಿ, ಇವತ್ತೊಂದು ದಿನ ನೀವು ಯಥಾಪ್ರ ಅಂದರೆ ಇವತ್ತು ಹುಣ್ಣಿಮೆ, ಭರತ ಹುಣ್ಣಿಮೆ ಬಂದಿರೋದ್ರಿಂದ ನೀವು ಯಥಾ ಪ್ರಕಾರವಾಗಿ ಬೆಳಿಗ್ಗೆನೇ ಎದ್ದು ನೀವು ಮನೆ ಕ್ಲೀನೆಲ್ಲ ಮಾಡ್ಕೊಳ್ಳಿ. ಮನೆ ಕ್ಲೀನ್ ಎಲ್ಲವನ್ನು ನೀವು ಮಾಡಿಕೊಂಡು ನಂತರ ನೀವು ನೀವು ತಲೆಗೆ ಸ್ನಾನ ಮಾಡುವಂತಹ ನೀರಿಗೆ ಸ್ವಲ್ಪ ಈ ನೋಡಿ ಕಲ್ಲುಪ್ಪನ್ನ ತೋರಿಸ್ತಾ ಇದ್ದೀನಲ್ವ, ಈ ಒಂದು ಕಲ್ಲುಪ್ಪು ಮತ್ತು ಸ್ವಲ್ಪ ಅರಿಶಿನವನ್ನು ಸೇರಿಸಿ ನೀವು ತಲೆಗೆ ಸ್ನಾನ ಮಾಡ್ಕೊಳ್ಳಿ. ನಂತರ ನೀವು ಏನು ಮಾಡಬೇಕು ಅಂತಂದರೆ ನಿಮ್ಮ ಮನೆಯ ಮುಖ್ಯ ದ್ವಾರದಲ್ಲಿರುವಂತಹ ಹೊಸ್ತಿಲಿಗೆ ನೀವು ಮುಖ್ಯವಾಗಿ ಅರಿಶಿನ ಕುಂಕುಮವನ್ನು ಹಚ್ಚಿ ನೀವು ರಂಗೋಲಿಗಳನ್ನು ಇಟ್ಟು ನೀವು ಹೂವದಿಂದ ಅಲಂಕಾರ ಮಾಡಿ ಅಲಂಕಾರ ಮಾಡಿಕೊಂಡು ನೀವು ವಿಜೃಂಭಣೆಯಿಂದ ನೀವು ಪೂಜೆ ಪುರಸ್ಕಾರಗಳನ್ನು ಮಾಡ್ಕೊಳ್ಳಿ. ಮಾಡಿಕೊಂಡು ನಂತರ ನೀವು ಈ ಒಂದು ಅಂದರೆ ಮಾಡಿಕೊಂಡು ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣು ಮತ್ತು ನಿಮ್ಮ ಮನೆ ದೇವರನ್ನು ನೆನೆದು ನೀವು ತುಪ್ಪದ ದೀಪವನ್ನು ಹಚ್ಚಿ ಹಚ್ಚಿದ ನಂತರ ನೀವು ಉರಿಯುತ್ತಿರುವಂತಹ ಆ ಒಂದು ದೀಪಕ್ಕೆ ನೀವು ಎರಡು ಲವಂಗವನ್ನು ಸೇರಿಸಿ ನೀವು ದೀಪವನ್ನು ಹಚ್ಚಿ ಯಥಾ ಪ್ರಕಾರವಾಗಿ ನೀವು ನಿಮ್ಮ ಮನೆಯಲ್ಲಿ ಇವತ್ತೊಂದು ದಿನ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ. ನಂತರ ರಾತ್ರಿ ಮಲಗುವಂಥ ಸಮಯದಲ್ಲಿ ಎಲ್ಲ ಕೆಲಸಗಳನ್ನು ಮುಗಿಸಿ ನೀವು ಸಿಂಕಲ್ಲಿರುವಂಥ ಪಾತ್ರೆಗಳೆಲ್ಲವನ್ನು ಸಹ ತೊಳೆದು ನೀವು ರಾತ್ರಿ ಇನ್ನೇನು ಮಲ್ಕೋಕೆ ಹೋಗ್ತಾ ಇದ್ದೀವಿ, ಎಲ್ಲ ಹೋಗಿ ಮಲಗಿದ್ದಾರೆ ಅಂತ ಅನ್ನುವಂತಹ ಸಮಯದಲ್ಲಿ ಯಾರಿಗೂ ತಿಳಿಯದಂತೆ, ಯಾರಿಗೂ ನೀವು ಹೇಳ್ಬಾರ್ದು ಮತ್ತು ಯಾರಿಗೂ ನೀವು ಇದನ್ನು ನೋ ಯಾರು ಸಹ ಯಾರಿಗೂ ನೀವು ಸಾರಿ ಯಾರು ನೋಡಬಾರ್ದು, ಯಾರಿಗೂ ಸಹ ನೀವು ಹೇಳ್ಬಾರ್ದು. ಆ ರೀತಿ ನೀವು ರಾತ್ರಿ ಮಲಗುವಂಥ ಸಮಯದಲ್ಲಿ ನೀವು ಈ ಒಂದು ಕೆಲಸನ ಮಾಡ್ಕೊಳ್ಳಿ. ಅದು ಏನಂತಂದರೆ ನೋಡಿ, ಈ ರೀತಿ ಇರುವಂತಹ ಒಂದು ಒಂದು ಸ್ಟೀಲ್ ಪ್ಲೇಟಾರು ತೆಗೆದುಕೋಬೋದು, ಇಲ್ಲ ನೀವು ಒಂದು ಮಣ್ಣಿನ ಪಾ ಒಂದು ಮಣ್ಣಿನ ಪ್ಲೇಟಾರು ನೀವು ತೆಗೆದುಕೊಳ್ಬೋದು. ನಾನಿಲ್ಲಿ ನಿಮಗೆ ಒಂದು ಸ್ಟೀಲ್ ಪ್ಲೇಟಲ್ಲಿ ತೋರಿಸ್ತಾ ಇದ್ದೀನಿ. ನಂತರ ನೋಡಿ, ಗ್ಯಾಸ್ ಸ್ಟವ್ ಅಂತ ಅಂದರೆ ನಾವು ಗ್ಯಾಸ್ ಸ್ಟವ್ನ ಏನಂತೀವೋ ಅದು ನಮ್ಮ ನಾವು ತಿನ್ನೋದಕ್ಕೆ ಮಾಡ್ಕೊಳ್ಳುವಂತಹ ಆಹಾರನ ತಯಾರು ಮಾಡ್ಕೊಳ್ಳೋಕ್ಕೋಸ್ಕರ ಮುಖ್ಯವಾಗಿ ನಮಗೆ ಇಲ್ಲಿ ಗ್ಯಾಸ್ ಸ್ಟವ್ ಬೇಕಾಗುತ್ತೆ ಅಲ್ವಾ. ಗ್ಯಾಸ್ ಸ್ಟವ್ ನಮಗೆ ಇಲ್ಲಿ ಬೇಕಾಗುತ್ತೆ. ಆದರೆ ಇಂದಿನ ಒಂದು ಆದರೆ ಹಿಂದೆ ಸೌದೆ ಒಲೆಗಳನ್ನ ನಾವು ಇಟ್ಕೊಂಡಿರ್ತಿದ್ವಿ ಅಲ್ವಾ. ಸೌದೆ ಒಲೆನ ದೇವತಾ ರೂಪದಲ್ಲಿ ನೋಡ್ತಾ ಇದ್ವಿ. ಇಚ್ಚಿ ಇತ್ತೀಚಿನ ದಿನಗಳಲ್ಲಿ ಸೌದೆ ಒಲೆ ಕಣ್ಮರೆಯಾಗಿರುವುದರಿಂದ ನಾವೀಗ ಗ್ಯಾಸ್ ಸ್ಟವ್ನೇ ನಾವು ದೇವರ ಥರ ಅಂತ ಹೇಳಿ ನಾವು ಪೂಜೆ ಮಾಡಿಕೊಂಡು ನಾವು ಯಥೆ ಪ್ರ ಯಥಾ ಪ್ರಕಾರವಾಗಿ ನಾವು ಈ ರೀತಿಯ ಕೆಲವೊಂದು ಪರಿಹಾರಗಳನ್ನ ನಾವು ಮಾಡ್ಕೋತೀವಿ ಅಲ್ವಾ. ಅಂದರೆ ಯಾಕೆ ಅಂತಂದರೆ ಅಗ್ನಿ ಮೂಲೆಯಲ್ಲಿ ಮಹಾಲಕ್ಷ್ಮಿ ನೆಲೆಸಿರ್ತಾಳೆ. ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಸಹ ನಾವು ದಾರಿದ್ರ್ಯತೆ ಬರಬಾರ್ದು. ಯಾಕೆ ಅಂತಂದರೆ ಮಹಾಲಕ್ಷ್ಮಿ ನಮ್ಮ ಮೇಲೆ ಕೋಪಗೊಂಡ್ರೆ ಕೋಪಗೊಂಡ್ರೆ ಅಂದರೆ ನಾವು ತಿನ್ನುವಂತಹ ಆಹಾರಕ್ಕೂ ಸಹ ಕಷ್ಟಪಡಬೇಕಾಗುತ್ತೆ. ಅಡುಗೆ ಮನೆಯಲ್ಲಿ ಯಾವಾಗಲೂ ಸಮೃದ್ಧರಾಗಿರಬೇಕು. ಯಾ ಯಾವ ಮನೆಯಲ್ಲಿ ದವಸ ಧಾನ್ಯಗಳು ಯಾರ ಮನೆಯಲ್ಲಿ ಅಡುಗೆ ಮನೆಯಲ್ಲಿ ತುಂಬಿ ತುಳುಕುತ್ತೋ ಅಂಥವರ ಮನೆಯಲ್ಲಿ ಅಂದರೆ ಬೇಳೆ ಕಾಳುಗಳಾಗಿರ್ಬೋದು, ಹಿಟ್ಟು ಅಂದರೆ ಹಸಿಟ್ಟಾಗಿರ್ಬೋದು, ಅಕ್ಕಿ ಹಿಟ್ಟಾಗಿರ್ಬೋದು, ಇಲ್ಲ ಕಲ್ಲುಪ್ಪು ಅರಿಶಿನ ಆಗಿರ್ಬೋದು, ಹಾಂ ಫ್ರೆಂಡ್ಸ್, ಎಣ್ಣೆ ಆಗಿರ್ಬೋದು, ಅಂದರೆ ಅಡಿಗೆ ಎಣ್ಣೆ ಆಗಿರ್ಬೋದು, ಕಲ್ಲುಪ್ಪಾಗಿರ್ಬೋದು, ಇದರ ಬಗ್ಗೆ ನಾವು ಹೆಚ್ಚಿನ ಗಮನವನ್ನು ಕೊಡಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಇದು ಖಾಲಿಯಾಗದೇ ಇರುವಂಥ ರೀತಿಯಲ್ಲಿ ನಾವು ನೋಡಿಕೊಂಡು ಆಗಾಗ ಅದನ್ನು ಸ್ವಲ್ಪ ಇದೆ ಅಂತ ಅಂದಾಗಲೇ ಮುಂಚಿತವಾಗಿ ನಾವು ಅದನ್ನ ತರಿಸಿ ಇಟ್ಕೊಳ್ಬೇಕಾಗುತ್ತೆ. ಇವೆಲ್ಲವೂ ಕೂಡ ಲಕ್ಷ್ಮಿಗೆ ಲಕ್ಷ್ಮಿಯ ಸಂಕೇತ. ಇದನ್ನ ಪೂರ್ತಿಯಾಗಿ ಖಾಲಿಯಾಗದೇ ಇರುವಂತೆ ನಾವು ನೋಡ್ಕೊಳ್ಬೇಕು. ಖಾಲಿ ಆಗಿ ಖಾಲಿಯಾಗಿದೆ ಅಂತಂದರೆ ಅಂತಹ ಮನೆಯಲ್ಲಿ ದಾರಿದ್ರ್ಯತೆ ನೆಲೆಯೂರುತ್ತೆ, ಅಂದರೆ ದಾರಿದ್ರ್ಯ ದಾರಿದ್ರ್ಯ ದೇವತೆ ನೆಲೆಯೂರುತ್ತಾರೆ. ಹಾಗಾಗಿ ಇದರ ಬಗ್ಗೆ ನಾವು ಗಮನ ಹರಿಸ್ಕೊಳ್ಬೇಕಾಗುತ್ತೆ. ಮತ್ತು ಅಡುಗೆ ಮನೆಯ ಸಿಂಕ್ನ ನಾವು ಆದಷ್ಟು ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಅಲ್ಲಲ್ಲೇ ಪಾತ್ರೆಗಳನ್ನ ತೊಳಿದೇನೆ ಅಲ್ಲಲ್ಲೇ ಬಿಸಾಕುವಂಥದ್ದಾಗಿರ್ಬೋದು, ಇಲ್ಲ ದಿನಕ್ಕೊಂದು ಸಲ ತೊಳಿತೀವಿ ಅಂತೇಳಿ ಒಂದು ಲಾಡ್ ಗುಡ್ಡ ಗುಡ್ಡೆ ಹಾಕಿ ನಂತರ ತೊಳೆಯುವಂಥದ್ದಾಗಿರ್ಬೋದು. ಆಗ ಹಾಗೆಲ್ಲ ಮಾಡೋಕ್ಕೋಗ್ಬಾರ್ದು. ಯಾರ ಅಡುಗೆ ಮನೆಯಲ್ಲಿ ಸ್ವಚ್ಛತೆ ಇರುವುದಿಲ್ಲವೋ ಅವ್ರ ಮನೆಯಲ್ಲಿ ಹಣದ ಸಮಸ್ಯೆಗಳೇ ಹೆಚ್ಚಾಗಿರುತ್ತೆ, ಸಾಲದ ಬಾಧೆ ಹೆಚ್ಚಾಗಿರುತ್ತೆ, ಮತ್ತು ಅನಾರೋಗ್ಯದ ಆರೋಗ್ಯ ಸಮಸ್ಯೆಗಳು ಉಂಟಾಗುತ್ತೆ. ಹಾಗಾಗಿ ಅದನ್ನು ಆದಷ್ಟು ನಾವು ಅಡುಗೆ ಮನೆಯನ್ನು ಸ್ವಚ್ಛವಾಗಿಟ್ಕೊಳ್ಬೇಕು. ಹಾಂ ಫ್ರೆಂಡ್ಸ್, ನಾವು ನಮ್ಮ ಆರೋಗ್ಯ ವೃದ್ಧಿಗಾಗಿ ಮತ್ತು ನಮ್ಮ ಸಂಸಾರ ಚೆನ್ನಾಗಿರಬೇಕು, ನಾವು ಚೆನ್ನಾಗಿ ಬಾಳಿ ಬದುಕಬೇಕು ಅಂತಂದರೆ ಮುಖ್ಯವಾಗಿ ಪಾತ್ರ ವಹಿಸಬೇಕಾಗುತ್ತೆ. ನಮ್ಮ ಅಡುಗೆ ಮನೆಯಲ್ಲಿ ಬೇಯಿಸಿದಂತಹ ಬೇಯಿಸಿದ ಆಹಾರ ಸೇವನೆ ಮಾಡೋದರಿಂದ ನಾವು ಶುಭ್ರವಾಗಿಟ್ಕೊಳ್ಬೇಕು. ರಾತ್ರಿ ಮಲಗುವಾಗ ಅಡುಗೆ ಮನೆಯಲ್ಲಿ ನಾವು ಪಾತ್ರೆಗಳನ್ನ ಇಡದೆ ಮಲ್ ಪಾತ್ರೆಗಳನ್ನ ಸಿಂಕಲ್ಲಿ ಇಡದೇ ನಾವು ಮಲಗೋದ್ರಿಂದ ಖಂಡಿತವಾಗಿ ಹೇಳ್ತೀನಿ ಫ್ರೆಂಡ್ಸ್, ದಾರಿದ್ರ್ಯ ನಿವಾರಣೆ ಆಗುತ್ತೆ, ದುಷ್ಟ ಶಕ್ತಿಗಳು ದೂರವಾಗ್ತವೆ ಅಂತಲೇ ನಮಗೆ ಹೇಳಲಾಗುತ್ತೆ. ಅಂದರೆ ಪರಿಹಾರ ಶಾಸ್ತ್ರದಲ್ಲಿ ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಈ ಪದಾರ್ಥಗಳಿಗೆ ಅಷ್ಟು ಶಕ್ತಿಗಳಿದೆ ಅಂತಲೇ ಹೇಳ್ಬೋದು. ನೋಡಿ, ನಾನಿಲ್ಲಿ ನಿಮಗೆ ಕಲ್ಲುಪ್ಪನ್ನ ತೋರಿಸ್ತಾ ಇದ್ದೀನಿ. ಈ ಕಲ್ಲುಪ್ಪು ತುಂಬಾ ಸರ್ವಶ್ರೇಷ್ಠವಾದಂತಹ ಒಂದು ಕಲ್ಲುಪ್ಪು ಅಂತಲೇ ಹೇಳ್ಬೋದು. ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕವಾದಂತಹ ಒಂದು ಕಲ್ಲುಪ್ಪು ಅಂತಲೇ ಹೇಳ್ಬೋದು. ಈ ದಿನ ಅದರಲ್ಲೂ ಸರ್ವಶ್ರೇಷ್ಠವಾದಂತಹ ಮತ್ತು ಶಕ್ತಿಯುತವಾದಂತಹ ಹುಣ್ಣಿಮೆ ಈ ದಿನ ಅಲ್ವಾ. ಬೇರೆ ದಿನಗಳಲ್ಲಿ ಮಾಡಿಕೊಳ್ಳುವಂತಹ ಪರಿಹಾರಕ್ಕಿಂತ ಈ ದಿನ ಅಂದರೆ ಹುಣ್ಣಿಮೆ ಆಗಿರ್ಬೋದು, ಅಮಾವಾಸ್ಯೆ ಆಗಿರ್ಬೋದು, ಅಷ್ಟಮಿ ತಿಥಿಗಳಲ್ಲಿ ಇವತ್ತು ನಾನು ತೋರಿಸ್ತಾ ಇರುವಂತಹ ಈ ಒಂದು ಕೆಲವೊಂದು ಈ ರೆಮಿಡಿಗಳನ್ನ ನಾವು ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಮಾಡಿ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ತುಂಬ ಬೇಗನೆ ನಮಗೆ ಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಯಾವ ರೀತಿ ಅಂತ ಅಂದರೆ ಧನಾತ್ಮಕ ಫಲ ಸಿಗುತ್ತೆ ಅಂತಲೇ ನಮಗೆ ಹೇಳ್ಬೋದು. ಹಾಗಾಗಿ ಈ ದಿನ ತಪ್ಪದೆ ಈ ಪರಿಹಾರನ ನಾವು ಮಾಡ್ಕೊಳ್ಳೋಣ. ಎಲ್ಲ ಕೆಲಸನ ಮುಗಿಸ್ಕೊಳ್ಳಿ. ಮುಗಿಸ್ಕೊಂಡು ನಂತರ ನೀವು ಅಡುಗೆ ಮನೆಯಲ್ಲಿ ಶುಭ್ರವಾಗಿಟ್ಕೊಳ್ಳಿ. ಅಡುಗೆ ಮನೆಯ ಶುಭ್ರವಾಗಿಟ್ಟು ಇನ್ನೇನು ಮಲಗ್ತಾ ಇದ್ದೀವಿ ಅನ್ನುವಂಥ ಸಮಯದಲ್ಲಿ ಈ ಪರಿಹಾರನ ನೀವು ಮಾಡ್ಕೊಳ್ಳಿ. ಇದಕ್ಕೆ ಮುಖ್ಯವಾಗಿ ಬೇಕಾಗಿರುವುದು ಒಂದು ಸ್ಟೀಲ್ ಪ್ಲೇಟು. ಈ ರೀತಿ ಇರುವಂಥ ಒಂದು ಸ್ಟೀಲ್ ಪ್ಲೇಟ್ನಾದ್ರು ತಗೋಬೋದು.
ಹಾಂ ಫ್ರೆಂಡ್ಸ್, ಈ ರೀತಿ ಇರುವಂಥ ಒಂದು ಸ್ಟೀಲ್ ಪ್ಲೇಟಾರು ತಗೊಳ್ಳಿ, ಇಲ್ಲ ಮಣ್ಣಿನ ಪ್ಲೇಟಾರು ತೆಗೆದುಕೊಳ್ಳಿ. ನಂತರ ನೀವು ಅಂದರೆ ತೆಗೆದುಕೊಳ್ಬೋದು, ಮಣ್ಣಿನ ಪ್ಲೇಟಾರು ನೀವು ತೆಗೆದುಕೊಳ್ಳಿ. ಮತ್ತು ಇದಕ್ಕೆ ನೀವು ಸ್ವಲ್ಪ ಒಂದು ಸ್ಪೂನಷ್ಟು ನೋಡಿ ಉಪ್ಪನ್ನ ತೆಗೆದುಕೊಳ್ಬೇಕಾಗುತ್ತೆ. ನೋಡಿ, ನಾನಿಲ್ಲಿ ನಿಮಗೆ ಉಪ್ಪನ್ನ ತೋರಿಸ್ತಾ ಇದ್ದೀನಿ. ಒಂದು ಸ್ಪೂನ್ ಅಷ್ಟು ಅಂದರೆ ನೋಡಿ, ನಾನಿಲ್ಲಿ ನಿಮಗೆ ಈ ಪ್ಲೇಟ್ಗೆ ನೋಡಿ ಉಪ್ಪನ್ನ ನಾನಿಲ್ಲಿ ನಿಮಗೆ ಒಂದು ಎರಡು ಸ್ಪೂನಷ್ಟು ಉಪ್ಪನ್ನ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಇರುವಂತಹ ಎರಡು ಸ್ಪೂನ್ ಉಪ್ಪನ್ನ ನಾನಿಲ್ಲಿ ತೆಗೆದುಕೊಂಡಿದ್ದೀನಿ. ನಂತರ ಒಂದು ಸ್ಪೂನಷ್ಟು ನೀವು ಇಲ್ಲಿ ಜೀರಿಗೆನ ತೆಗೆದುಕೊಳ್ಳಿ ಫ್ರೆಂಡ್ಸ್. ಜೀರಿಗೆ ಹಣನ ಆಕರ್ಷಣೆ ಮಾಡುತ್ತೆ, ಹಾಗಾಗಿ ನಾವಿಲ್ಲಿ ಜೀರಿಗೆನ ತೆಗೆದುಕೊಂಡಿದ್ದೀವಿ. ನಂತರ ನೀವು ಏನು ಮಾಡಬೇಕು ಅಂದರೆ ಸ್ವಲ್ಪ ಒಂದು ಐದು ಆರಷ್ಟು ಕಾಳು ಮೆಣಸನ್ನ ತೆಗೆದುಕೊಳ್ಳಿ. ನಾನು ನಿಮ್ಮಲ್ಲಿ ನಿಮಗೆ ತೋರ್ಸೋಕ್ಕೆ ಅಂತ ಹೇಳಿ ನಾನು ಇಷ್ಟೊಂದು ತೆಗೆದುಕೊಂಡಿದ್ದೀನಿ, ನೀವು ಇಷ್ಟೊಂದು ತೆಗೆದುಕೊಳ್ಳೋಕೆ ಹೋಗಬೇಡಿ. ಒಂದು ಐದು ಆರು ಕಾಳು ಮೆಣಸನ್ನ ನೀವು ತೆಗೆದುಕೊಳ್ಳಿ. ಮತ್ತು ಇದಕ್ಕೆ ನೀವು ಏನು ಮಾಡಬೇಕು ಅಂತಂದರೆ ಇನ್ನೂ ಒಂದು ಪರ ಪದಾರ್ಥವನ್ನು ಇದಕ್ಕೆ ನೀವು ಸೇರಿಸ್ಬೇಕಾಗುತ್ತೆ. ಆ ಪದಾರ್ಥ ಯಾವುದು ಅಂತ ಹೇಳ್ತೀನಿ. ಹ್ಞೂ ಇದನ್ನೆಲ್ಲವನ್ನು ಸಹ ನೀವು ಅಂದರೆ ನೋಡಿ ಇಲ್ಲಿ ನಾವು ಮನೆಯಲ್ಲಿ ನೋಡಿ ಇಷ್ಟನ್ನು ನೀವು ತೆಗೆದುಕೊಳ್ಳಿ. ಇದನ್ನ ನಾವು ಗ್ಯಾಸ್ ಸ್ಟವ್ ಕೆಳಗೆ ಇಡುವುದರಿಂದ ಆ ಮನೆಯಲ್ಲಿ ಯಾವುದೇ ಕೆಟ್ಟ ಶಕ್ತಿ ಇದ್ದರೂ ದಾರಿದ್ರ್ಯತೆ ಇದ್ದರೂ ಕೂಡ ಅದೆಲ್ಲವನ್ನು ಈ ಪದಾರ್ಥಗಳು ಸೆಳೆದು ಇಟ್ಕೊಳ್ಳುತ್ತೆ. ಮನೆಯಲ್ಲಿರುವಂತಹ ಕೆಟ್ಟ ಶಕ್ತಿಗಳನ್ನು ಸೆಳೆದು ಇಟ್ಕೊಂಡು ಉಪ್ಪು ಸರ್ವಶ್ರೇಷ್ಠವಾದದ್ದು. ಈ ಉಪ್ಪು ತಂತ್ರ ಮಂತ್ರಗಳಿಗೆ ಮತ್ತು ಹಣ ವೃದ್ಧಿ ಮಾಡ್ಕೊಳ್ಳೋದಕ್ಕೋಸ್ಕರ ಮನೆಯಲ್ಲಿರುವಂಥ ಮನೆಯಲ್ಲಿ ಶುಚಿ ಅಂದರೆ ಮನೆಯಲ್ಲಿ ಹಣವನ್ನು ನಾವು ಆಕರ್ಷಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಅಂತಲೇ ಈ ಕಲ್ಲುಪ್ಪು ನಮ್ಮ ದಿನನಿತ್ಯದ ಜೀವನಕ್ಕೆ ಬೇಕಾದಂತಹ ಒಂದು ಪದಾರ್ಥ. ದಾರಿದ್ರ್ಯವನ್ನು, ದೃಷ್ಟಿದೋಷವನ್ನು ಈ ಕಲ್ಲುಪ್ಪು ನಿವಾರಣೆ ಮಾಡುತ್ತೆ. ಹಾಗಾಗಿ ನಾವಿಲ್ಲಿ ಎರಡು ಸ್ಪೂನಷ್ಟು ಕಲ್ಲುಪ್ಪನ್ನ ನಾವಿಲ್ಲಿ ತೆಗೆದುಕೊಂಡಿದ್ದೀವಿ. ನೆಕ್ಸ್ಟು ನಿಮಗೆ ಮನೇಲಿ ಸಾಸಿವೆ ಇದೆ ಅಂತಂದರೆ ಸ್ವಲ್ಪ ಸಾಸಿವೆ ಅಂದರೆ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆಯನ್ನು ನೀವು ತೆಗೆದುಕೊಳ್ಬೋದು, ಇಲ್ಲ ಸ್ಕಿಪ್ ಮಾಡ್ಕೋಬೋದು. ನಾನಿಲ್ಲಿ ಸ್ಕಿಪ್ ಮಾಡ್ಕೊಂಡಿದ್ದೀನಿ ನೋಡಿ. ನೆಕ್ಸ್ಟು ನೀವಿಲ್ಲಿ ಜೀರಿಗೆ ಮೆಣಸನ್ನು ತೆಗೆದುಕೊಳ್ಳಿ. ನಾನು ಎಷ್ಟು ಬ ಎಷ್ಟು ಪ್ರಮಾಣದಲ್ಲಿ ತೆಗೆದುಕೊಂಡಿದ್ದೀನಿ ಅಂತೇಳಿ ನಿಮಗೆ ತೋರಿಸ್ತಾ ಇದ್ದೀನಲ್ವಾ. ಇದರಲ್ಲಿ ನೀವು ಒಂದು ಒಂದು ಚೀಟಕ್ಕೆ ನೋಡಿ, ನಾನಿಲ್ಲಿ ಇಷ್ಟು ನಿಮ್ದು ನಿಮಗೆ ಗೊತ್ತಾಗಲಿ ಅಂತೇಳಿ ಇಷ್ಟೊಂದು ದೊಡ್ಡ ಜಾಸ್ತಿ ತೆಗೆದುಕೊಂಡಿದ್ದೀನಿ ಎರಡನ್ನು. ನೀವು ಸ್ವಲ್ಪ ಸ್ವಲ್ಪ ತೆಗೆದುಕೊಳ್ಳಿ, ಅಂದರೆ ಒಂದು ಚಿಟಿಕೆ ಆದಷ್ಟು ನೀವು ಈ ಎರಡು ಪದಾರ್ಥಗಳನ್ನು ತೆಗೆದುಕೊಳ್ಳಿ. ನಂತರ ನೀವು ಒಂದು ಇನ್ನೂ ಒಂದು ನೀವು ವಸ್ತುವನ್ನು ತೆಗೆದುಕೊಳ್ಬೇಕಾಗುತ್ತೆ. ಅದು ಯಾವ ವಸ್ತು ಅಂತಂದರೆ ನೋಡಿ, ನಾನಿಲ್ಲಿ ನಿಮಗೆ ಒಣಮೆಣಸಿನ ಕೆಂಪು ಮೆಣಸಿನಕಾಯಿ ಅಂದರೆ ಒಣ ಮೆಣಸಿನಕಾಯಿ ಕೆಂಪು ಮೆಣಸಿನಕಾಯಿನ ನಾನು ಇಲ್ಲಿ ಇಲ್ಲಿ ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಇದನ್ನು ನಾವು ಏನಕ್ಕೆ ತೆಗೆದುಕೊಳ್ಬೇಕು ಅಂತಂದರೆ, ಹಾಂ ಫ್ರೆಂಡ್ಸ್ ನೋಡಿ, ನಾನಿಲ್ಲಿ ನಿಮಗೆ ಕೆಂಪು ಮೆಣಸಿನಕಾಯಿನ ನೀವು ನಾನು ತೆಗೆದುಕೊಂಡಿರೋದನ್ನ ನಾನು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಕೆಂಪು ಮೆಣಸಿನಕಾಯಿನ ನೀವು ಇಲ್ಲಿ ಎಷ್ಟು ತೆಗೆದುಕೊಳ್ಬೇಕು ಅಂತಂದರೆ ಒಂದು ಐದು ಆರು ಕೆಂಪು ಮೆಣಸಿನಕಾಯಿನ ನೀವು ಇಲ್ಲಿ ತೆಗೆದುಕೊಳ್ಳಿ ತೆಗೆದುಕೊಳ್ಳಿ ಇದು ಇದನ್ನು ನಾವು ಏನಕ್ಕೆ ತೆಗೆದುಕೊಳ್ಬೇಕು ಅಂತಂದರೆ ಇದಕ್ಕೆ ದೈವಶಕ್ತಿ ಇದೆ. ದುಷ್ಟಶಕ್ತಿಯನ್ನು ತೆಗೆದು ತೆಗೆದುಕೊಳ್ಳ ತೆಗೆದುಕೊಂಡು ಕೆಂಪು ಮೆಣಸಿನಕಾಯಿ ಕೆಂಪು ಬಣ್ಣದಲ್ಲಿರುವುದರಿಂದ ಮತ್ತು ಘಾಟು ಇರುತ್ತಲ್ವ, ಇದು ತುಂಬಾ ಘಾಟಿರುವುದರಿಂದ ಇದು ಕೆಟ್ಟ ಶಕ್ತಿಗಳನ್ನು, ದುಷ್ಟಶಕ್ತಿಗಳನ್ನು ಮನೆಯಿಂದ ಹೊರಗಡೆ ಹಾಕೋದಕ್ಕೆ ಇದು ತುಂಬಾ ಎಲ್ಪ್ ಮಾಡುತ್ತೆ ಅಂತಲೇ ನಮ್ಗೆ ನಾವು ಹೇಳ್ಬೋದು. ಈ ಎಲ್ಲ ಪದಾರ್ಥಗಳನ್ನು ನೋಡಿ, ಇಷ್ಟನ್ನು ಇಟ್ಕೊಂಡಿದ್ದೀವಲ್ವಾ, ನೋಡಿ ಇಷ್ಟನ್ನು ಇಟ್ಕೊಂಡಿದ್ದೀವಿ. ಈ ಎಲ್ಲ ಪದಾರ್ಥಗಳನ್ನು ನಾವು ದಾರಿ ಎಲ್ಲ ಪದಾರ್ಥಗಳು ದಾರಿದ್ರ್ಯದ ದೇವತೆಯನ್ನು ಹೋಗಲಾಡಿಸುವಂತಹ ಪದಾರ್ಥಗಳು. ಹಾಗಾಗಿ ಇಷ್ಟು ಪದಾರ್ಥಗಳನ್ನು ನಮ್ಮ ಅಡುಗೆ ಮನೆಯಲ್ಲಿ ಗ್ಯಾಸ್ ಸ್ಟವ್ ಕೆಳಗಡೆ ಅಂದರೆ ಒಂದು ಪ್ಲೇಟ್ನಲ್ಲಿ ಇಟ್ಟು ನೀವು ಇದನ್ನ ನೈಟು ಇಟ್ಟು ನೀವು ನಂತರ ಹೋಗಿ ನೀವು ಮಲ್ಕೊಳ್ಳಿ. ನಂತರ ಮರುದಿನ ಬೆಳಿಗ್ಗೆ ಎದ್ದು ನೀವು ಮರು ಎಲ್ಲರೂ ಎದ್ದೇಳೋಕೆ ಮುಂಚೆನೇ ನೀವೇ ಎದ್ದು ನೀವು ಇದನ್ನು ಈ ಒಂದು ಪ್ಲೇಟ್ನ ತೆಗೆದುಕೊಂಡು ಹೋಗಿ ನೀವು ಹೊರಗಡೆ ಅಂದರೆ ಹೊರಗಡೆ ಒಂದು ಮರದ ಕೆಳಗೆ ಯಾರೂ ಓಡಾಡದೇ ಇರುವಂಥ ಜಾಗದಲ್ಲಿ ಹಾಕ್ಬಿಡಿ. ಇದು ಇದನ್ನು ನೀವು ಯಾರೂ ನೋಡಬಾರ್ದು. ಆ ರೀತಿ ನೀವು ಮೊದಲು ನೀವು ಮನೆಯಲ್ಲಿ ಇರುವಂತಹ ಮನೆಯಲ್ಲಿರುವ ಸಾರಿ ಮನೆಯಲ್ಲಿರುವಂಥ ಎಲ್ಲ ಸದಸ್ಯರು ಎದ್ದೇಳೋಕ್ಕೆ ಮುಂಚೆನೇ ನೀವೇ ಎದ್ದು ನಂತರ ಇದನ್ನು ಯಾರು ನೋಡದೇ ಇರುವ ಹಾಗೆ ಒಂದು ಕವರಲ್ಲಿ ಹಾಕ್ಕೊಂಡೋ, ಇಲ್ಲ ಒಂದು ಯಾವ್ದಾರು ಒಂದು ಬಟ್ಲಲ್ಲಿ ಹಾಕ್ಕೊಂಡೋ, ಇಲ್ಲ ಒಂದು ಮಣ್ಣಿನ ಯಾವ್ದಾರು ಒಂದು ಬಟ್ಲಲ್ಲಿ ಹಾಕ್ಕೊಂಡು, ಇಲ್ಲ ಒಂದು ಪೇಪರಲ್ಲಿ ಹಾಕ್ಕೊಂಡು ಇಷ್ಟು ಪದಾರ್ಥಗಳನ್ನು ನೀವು ಅಂದರೆ ಆ ಕವರಲ್ಲಿ ಹಾಕ್ಕೊಂಡು ತೆಗೆದುಕೊಂಡು ಹೋಗಿ ಹೊರಗಡೆ ನೀವು ಒಂದು ಮರದ ಕೆಳಗಡೆ ನೀವು ಸುರಿದು ಬಿಡಿ. ಸುರಿದ್ಬಿಟ್ಟು ನೀವು ಹಿಂದಕ್ಕೆ ನೋಡದೆ ರೀ ನೋಡದೆ ಹಾಗೆ ಬಂದುಬಿಡ್ಬೇಕಾಗುತ್ತೆ. ಅಂದರೆ ಯಾರೂ ತುಳಿಬಾರ್ದು ಇದನ್ನ, ಆ ರೀತಿ ನೀವು ಮಾಡ್ಕೊಳ್ಳಿ. ಇದರಿಂದ ಸರ್ವ ದಾರಿದ್ರ್ಯತೆ ನಿವಾರಣೆ ಆಗುತ್ತೆ. ಸಾಕಷ್ಟು ರೀತಿಯ ಬದಲಾವಣೆಗಳು ಜೀವನದಲ್ಲಿ ನೀವು ನೋಡ್ತೀರಾ. ಹಣಕಾಸಿನ ವೃದ್ಧಿಯಾಗುತ್ತೆ, ಅದೃಷ್ಟ ಒಲಿದು ಬರುತ್ತೆ, ದಿನದಿಂದ ದಿನಕ್ಕೆ ಪ್ರಗತಿ ಕಾಣ್ತೀರಾ. ದೇಹದಲ್ಲಿರುವಂತಹ ದೇಹದಲ್ಲಿರುವಂತಹ ನೆಗೆಟಿವ್ ಅಂಶ, ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶವನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡುತ್ತೆ. ಅಷ್ಟ ಐಶ್ವರ್ಯ ಭೋಗ ಭಾಗ್ಯಗಳು ನಿಮ್ಮ ಜೀವನದಲ್ಲಿ ಯಥೇಚ್ಛವಾಗಿ ಲಭಿಸುತ್ತೆ ಅಂತ ಹೇಳ್ಬೋದು. ಕೋಟ್ಯಾಧೀಶ್ವರನಾಗಿ ಮಾಡುವಂತಹ ಒಂದು ಅದೃಷ್ಟ ಅದೃಷ್ಟ ಒಲಿದು ಬರುವಂತಹ ಒಂದು ಅದ್ಭುತವಾದಂತಹ ತಂತ್ರ ಪರಿಹಾರ ಇದು ಅಂತಲೇ ಹೇಳ್ಬೋದು. ಇದು ತುಂಬಾ ಶಕ್ತಿಯುತವಾದಂತಹ ಹುಣ್ಣಿಮೆಯ ದಿನ, ಭರತ ಹುಣ್ಣಿಮೆಯ ದಿನ. ಇವತ್ತಿನ ದಿನ ಈ ಒಂದು ತಂತ್ರ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಸಕಲ ಸಂಕಷ್ಟಗಳು, ದಾರಿದ್ರ್ಯತೆಗಳು, ದೋಷಗಳಿಂದನೂ ಸಹ ನಿಮಗೆ ಮುಕ್ತಿ ಸಿಗುತ್ತೆ. ಅಷ್ಟ ಐಶ್ವರ್ಯವೇ ನಿಮಗೆ ಲಭಿಸುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಮನೆಯಲ್ಲೇ ಇರುವಂತಹ, ಅದರಲ್ಲೂ ಅಡುಗೆ ಮನೆಯಲ್ಲೇ ಇರುವಂತಹ ಈ ಪದಾರ್ಥಗಳನ್ನೆಲ್ಲವನ್ನು ಸಹ ನಾವು ಬಳಸ್ಕೊಂಡು ಈ ಒಂದು ವಿಡಿಯೋ ಬಗ್ಗೆ ವಿಡಿಯೋವನ್ನು ನೋಡಿ ನಾವು ತಿಳ್ಕೊಂಡು ಅಡುಗೆ ಮನೆಯಲ್ಲಿರುವಂಥ ಪದಾರ್ಥಗಳನ್ನ ಬಳಸ್ಕೊಂಡು ಯಾವ ರೀತಿ ನಮ್ಮಲ್ಲಿರುವಂತಹ ಸಮಸ್ಯೆಗಳೆಲ್ಲವನ್ನು, ಮೇನಾಗಿ ಕಾಡುವಂತಹ ಹಣದ ಸಮಸ್ಯೆಯನ್ನು ಹೋಗ್ಲಾಡಿಸ್ಕೊಳ್ಳೋದು ಅಂತ ನಾನು ನಮ್ಮ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ, ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ನೀವು ಲೈಕ್ ಮಾಡುವ ಒಂದೇ ಒಂದು ಲೈಕಿಂದ ಪ್ರತಿಯೊಬ್ಬರಿಗೂ ಸಹ ಇದು ಹೆಲ್ಪ್ ಆಗುತ್ತೆ. ಲೈಫಲ್ಲಿ ನಾವು ಒಬ್ಬರೇ ಚೆನ್ನಾಗಿರೋದು ಬೇಡ, ಪ್ರತಿಯೊಬ್ಬರೂ ಸಹ ಚೆನ್ನಾಗಿರಲಿ, ನಮಗೂ ಒಳ್ಳೇದಾಗಲಿ, ನಿಮಗೂ ಒಳ್ಳೇದಾಗಲಿ. ಫ್ರೆಂಡ್ಸ್, ಮತ್ತೆ ಇನ್ನೊಂದು ಹೇಳ್ತಾ ಇದ್ದೀನಿ, ಯಾರು ಅತಿ ಹೆಚ್ಚಾಗಿ ನಮ್ಮ ಒಂದು ಚಾನಲ್ನ ವೀಕ್ಷಣೆ ಮಾಡ್ತಾರೋ ಅಂಥ ವೀಕ್ಷಣೆ ಮಾಡಿ ನಮಗೆ ಕಮೆಂಟ್ ಮಾಡ್ತಾರೋ ಅಂಥ ಒಂದು ವಿಜೇತಶಾಲಿನ ತಿಂಗಳಿಗೊಂದು ಸಲ ನಾವು ಗುರುತಿಸಿ ಅವರಿಗೆ ಎರಡು ಗ್ರಾಮ್ ಚಿನ್ನದ ನಾಣ್ಯ ಮತ್ತು ಒಂದು ಐಫೈ ಮೊಬೈಲ್ನ ನಾವು ಗಿಫ್ಟಾಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗಾದರೆ ಅಂಥ ಅದೃಷ್ಟಶಾಲಿ ನೀವೇ ಆಗಿದ್ದರೆ ಅತಿ ಹೆಚ್ಚಾಗಿ ನಮ್ಮ ಒಂದು ಚಾನಲ್ನ ವೀಕ್ಷಣೆ ಮಾಡಿ ನನಗೆ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಪ್ರತಿಯೊಬ್ಬರು ಇವತ್ತಿನ ದಿನ ರಾತ್ರಿ ಮಲಗುವಂಥ ಸಮಯದಲ್ಲಿ ಈ ಒಂದು ತಂತ್ರ ಪರಿಹಾರನ ಮಾಡ್ಕೊಳ್ಳಿ. ನಿಮಗೂ ಒಳ್ಳೆಯದಾಗಲಿ, ನಮಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ನಮ್ಮ ಒಂದು ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಹಾಗೆಯೇ ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನ ನಾನು ತಿಳಿಸ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಇದೇ ರೀತಿ ಇರುವಂತಹ ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.